ನಮಸ್ಕಾರ ಸ್ನೇಹಿತರೆ, ನಿಮಗೆ ಒಮ್ಮೆಲಾಗಿ ಈ ಪ್ರಶ್ನೆ ಬಂದಿರಬಹುದು, Morning Sex ಮಿಗಿಲಾ ಅಥವಾ night sex ಮಿಗಿಲಾ? ಈ ವಿಡಿಯೋದಲ್ಲಿ ನಾವು Morning Sex ಮತ್ತು night sex ನಡುವಿನ ವೈಜ್ಞಾನಿಕ ಮತ್ತು ಮಾನಸಿಕ ವ್ಯತ್ಯಾಸಗಳನ್ನು ತಿಳಿದುಕೊಳ್ಳೋಣ. ಯಾವಾಗ ನಮ್ಮ ಎನರ್ಜಿ ಹೆಚ್ಚು ಇರುತ್ತೆ? ಯಾವ ಸಮಯ ಟೆಸ್ಟೋಸ್ಟೆರೋನ್ ಹೆಚ್ಚಾಗಿ ಕೆಲಸ ಮಾಡುತ್ತೆ? ಯಾವಾಗ ನಮ್ಮ ಮೂಡ್ ಚೆನ್ನಾಗಿರುತ್ತೆ? ಇದೆಲ್ಲ ಅಂಶಗಳನ್ನು ಒಳಗೊಂಡು ಈ ವಿಡಿಯೋ ನಿಮ್ಮ ಲೈಫ್ ಸ್ಟೈಲ್ ನಿರ್ಧಾರಗಳನ್ನು ಇನ್ನಷ್ಟು ಆಳವಾಗಿ ತಿಳಿಯಲು ಸಹಾಯ ಮಾಡುತ್ತದೆ. ಚಿಕ್ಕ ದೇಹಾಧಾರಿತ ಬದಲಾವಣೆಗಳಿಂದ ದೊಡ್ಡ ಮನೋವೈಜ್ಞಾನಿಕ ಪರಿಣಾಮಗಳವರೆಗೆ ಈ ಮಾಹಿತಿ ನಿಮ್ಮ ಪಾಲುಗೋಳಿಗೆ ಸಹ ಉಪಯುಕ್ತವಾಗಬಹುದು. ಒಂದು Morning Sex, ದೇಹದ ಎನರ್ಜಿ ಮತ್ತು ಟೆಸ್ಟೋಸ್ಟೆರೋನ್ ಮಟ್ಟ. ಬೆಳಿಗ್ಗೆ ಎದ್ದು ಬಂದೊಡನೆಯೇ ನಮ್ಮ ದೇಹದ ಟೆಸ್ಟೋಸ್ಟೆರೋನ್ ಮಟ್ಟ ಅತ್ಯಧಿಕವಾಗಿ ಇರುತ್ತದೆ. ಟೆಸ್ಟೋಸ್ಟೆರೋನ್ ಒಂದು ಪ್ರಮುಖ ಹಾರ್ಮೋನ್ ಆಗಿದ್ದು, ಪುರುಷರ ಲೈಂಗಿಕ ಇಚ್ಛೆಗೆ, ದೇಹದ ಶಕ್ತಿಗೆ ಮತ್ತು ತೀವ್ರತೆಗೆ ಕಾರಣವಾಗುತ್ತದೆ. ಬೆಳಗಿನ ವೇಳೆಯಲ್ಲಿ ಈ ಹಾರ್ಮೋನ್ ನೈಸರ್ಗಿಕವಾಗಿ ಹೆಚ್ಚಾಗಿರುವುದರಿಂದ ಸೆಕ್ಸ್ನ ಸಮಯದಲ್ಲಿ ಹೆಚ್ಚು ತೀವ್ರತೆ, ಗಮನ ಮತ್ತು ಉತ್ಸಾಹ ತೋರುತ್ತಾರೆ. ಇನ್ನು ಒಂದು ವಿಶೇಷ ಅಂಶವೆಂದರೆ ಬೆಳಗಿನ ವೇಳೆಯಲ್ಲಿ ದೇಹ ವಿಶ್ರಾಂತಿಯಾಗಿರುತ್ತದೆ. ನಿದ್ರೆಯ ನಂತರದ ಶಾಂತಿಯುತ ಮನಸ್ಸು ಮತ್ತು ದೇಹ ಉತ್ತಮ ಲೈಂಗಿಕ ಅನುಭವವನ್ನು ನೀಡುತ್ತದೆ. ಹಲವಾರು ಅಧ್ಯಯನಗಳ ಪ್ರಕಾರ ಬೆಳಗಿನ ಸೆಕ್ಸ್ ದಂಪತಿಗಳ ನಡುವೆ ಒಡನಾಟವನ್ನು ಹೆಚ್ಚಿಸುತ್ತದೆ ಹಾಗೂ ದಿನವನ್ನು ಹರ್ಷದಿಂದ ಆರಂಭಿಸಲು ಸಹಾಯ ಮಾಡುತ್ತದೆ. ಎರಡು night sex, mood ಮತ್ತು ಮಸ್ತಿಷ್ಕದ ಶಾಂತಿ. ರಾತ್ರಿ ವೇಳೆಗೆ ಕೆಲಸದ ಒತ್ತಡ ಮುಗಿದ ಬಳಿಕ ದಂಪತಿಗಳು ವಿಶ್ರಾಂತಿಯಲ್ಲಿರುತ್ತಾರೆ. ಈ ಸಮಯದಲ್ಲಿ ಸೆಕ್ಸ್ ಒಂದು ದೀರ್ಘ ದಿನದ ತಣಿವನ್ನು ನಿವಾರಣೆಯಾಗಲು ಸಹಾಯ ಮಾಡುತ್ತದೆ. ಬಹುಮಟ್ಟಿಗೆ ಮಾನಸಿಕ ನೆಮ್ಮದಿಯ ಸ್ಥಿತಿಯಲ್ಲಿರುವ ಈ ಸಮಯ ಶಾರೀರಿಕ ಸಂಪರ್ಕವನ್ನು ಹೆಚ್ಚು ಭಾವಪೂರ್ಣಗೊಳಿಸುತ್ತದೆ. ಇನ್ನು ರಾತ್ರಿ ಸೆಕ್ಸ್ನ ನಂತರ ದೇಹದಲ್ಲಿ ಆಕ್ಸಿಟೋಸಿನ್, ಬಾಂಡಿಂಗ್ ಹಾರ್ಮೋನ್ ಹೆಚ್ಚಾಗಿ ಬಿಡುಗಡೆಯಾಗುತ್ತದೆ. ಇದು ಪತಿಯ ಪತ್ನಿಯ ನಡುವೆ ನಿಕಟತೆಯನ್ನು ಹೆಚ್ಚಿಸುತ್ತದೆ ಮತ್ತು ಉತ್ತಮ ನಿದ್ರೆಗೆ ಸಹ ಸಹಾಯ ಮಾಡುತ್ತದೆ. ಬದಲಾಗಿ ಕೆಲವೊಮ್ಮೆ ದೈಹಿಕ ಶಕ್ತಿ ಕಡಿಮೆ ಇರುವುದು ಅಥವಾ ನಿದ್ದೆಯ ಒತ್ತಡದ ಕಾರಣ ಇಚ್ಛೆಯಲ್ಲಿ ಕುಗ್ಗುಚ್ಚು ಮಾಡಬಹುದು. ಮೂರು Morning vs night energy level ವ್ಯತ್ಯಾಸ. ಬೆಳಗಿನ ವೇಳೆ ದೇಹದಲ್ಲಿನ ಕಾರ್ಟಿಸೋಲ್ ಮಟ್ಟ, ಎನರ್ಜಿ ಹಾರ್ಮೋನ್ ಉನ್ನತವಾಗಿರುತ್ತದೆ. ಇದು ದೇಹವನ್ನು ಕಾರ್ಯಕ್ಷಮಗೊಳಿಸುತ್ತದೆ. ಹೀಗಾಗಿ Morning Sex ನಂತರ ನೀವು ಒಂದು ಉತ್ಸಾಹಭರಿತ ದಿನದ ಆರಂಭವನ್ನು ಮಾಡಬಹುದು. ಇದಕ್ಕೆ ವಿರುದ್ಧವಾಗಿ ರಾತ್ರಿ ವೇಳೆಗೆ ದೇಹದ ಹಾರ್ಮೋನ್ಸ್ ಹೆಚ್ಚಿನ ವಿಶ್ರಾಂತಿಗೆ ತಯಾರಾಗುತ್ತವೆ. ದೇಹ ಶಾಂತ ಸ್ಥಿತಿಗೆ ಬರುತ್ತದೆ. ಕೆಲವೊಮ್ಮೆ ನೈಟ್ ಸೆಕ್ಸ್ ಅಸಹಜವಾಗಿ ಅನಿಸಬಹುದು, ವಿಶೇಷವಾಗಿ ಶ್ರಮಿತ ದಿನದ ನಂತರ. ನಾಲ್ಕು ಮೂಡ್ ಮತ್ತು ಭಾವನೆಗಳ ಮೇಲಿನ ಪರಿಣಾಮ.
Morning sex ದಂಪತಿಗಳಲ್ಲಿ ದಿನದ ಆರಂಭದಲ್ಲಿಯೇ ನಿಕಟತೆ ಹೆಚ್ಚಿಸುವಂತೆ ಮಾಡುತ್ತದೆ. ಇದು ತಮ್ಮಲ್ಲಿನ ಭರವಸೆ, ನಗು ಮತ್ತು ಖುಷಿಯೊಂದಿಗೆ ದಿನ ಆರಂಭಿಸಲು ಪೂರಕವಾಗುತ್ತದೆ. ಆದರೆ ನೈಟ್ ಸೆಕ್ಸ್ ದಾಂಪತ್ಯ ಜೀವನದಲ್ಲಿ ಒಂದು ಸಂಯೋಜನೆಯ ಸಮಯವಾಗುತ್ತದೆ. ದೈಹಿಕವಾಗಿ ಸಂಪರ್ಕವಾದ ನಂತರ ಮನಸ್ಸು ಶಾಂತವಾಗುತ್ತದೆ, ನಿದ್ರೆಗೆ ಸಿದ್ಧವಾಗುತ್ತದೆ. ಆಕ್ಸಿಟೋಸಿನ್ ಮತ್ತು ಸೆರೋಟೋನಿನ್ ಹಾರ್ಮೋನ್ಸ್ ಬಿಡುಗಡೆ ಆಗುವುದರಿಂದ ಭಾವನಾತ್ಮಕವಾಗಿ ಸಂತೃಪ್ತಿಯನ್ನು ಉಂಟುಮಾಡುತ್ತದೆ. ಐದು ವೈಜ್ಞಾನಿಕ ದೃಷ್ಟಿಯಿಂದ ಯಾವುದು ಉತ್ತಮ? ವೈಜ್ಞಾನಿಕವಾಗಿ ನೋಡಿದರೆ ಬೆಳಿಗ್ಗೆ ಟೆಸ್ಟೋಸ್ಟೆರೋನ್ ಮಟ್ಟ ಹೆಚ್ಚಿರುತ್ತದೆ, ಎನರ್ಜಿ ಹೆಚ್ಚು ಇರುತ್ತದೆ. ಇದು ಉತ್ತಮ ಲೈಂಗಿಕ ಕ್ರಿಯೆಯನ್ನು ಪ್ರಚೋದಿಸುತ್ತದೆ. ಆದರೆ ಕೆಲವು ಅಧ್ಯಯನಗಳು ತೋರಿಸುತ್ತವೆ, ನೈಟ್ ಸೆಕ್ಸ್ ನಂತರ ನಿದ್ರೆ ಗುಣಮಟ್ಟ ಉತ್ತಮವಾಗುತ್ತದೆ, ದಂಪತಿಗಳಲ್ಲಿ ಶಾಂತಿ ಮತ್ತು ನಿಕಟತೆ ಹೆಚ್ಚಾಗುತ್ತದೆ. ಅಂತೆಯೇ ಇದು ಒಂದು ವೈಯಕ್ತಿಕ ಅನುಭವ. ಕೆಲವರಿಗೆ ಬೆಳಗಿನ ಶಕ್ತಿ ಪ್ರೇರಣೆಯಂತಾಗಬಹುದು, ಇನ್ನು ಕೆಲವರಿಗೆ ರಾತ್ರಿ ಭಾವನಾತ್ಮಕ ಶಾಂತಿಗೆ ಸಮಾನ. ಮೊದಲಿಗೆ ನಿಮ್ಮ ದೇಹ, ನಿಮ್ಮ ಮನಸ್ಸು ಯಾವ ಸಮಯದಲ್ಲಿ ಹೆಚ್ಚು ಸ್ಪಂದಿಸುತ್ತದೆ ಎಂಬುದನ್ನು ಅರಿತುಕೊಳ್ಳಿ. ನಿಮ್ಮ ಪಾಲುಗೋಳಿಯ ಇಚ್ಛೆ ಹಾಗೂ ಅನುಭವವನ್ನು ಗೌರವಿಸಿ. ಬೆಳಗಿನ ಟೆಸ್ಟೋಸ್ಟೆರೋನ್ ಅಥವಾ ರಾತ್ರಿ ಆಕ್ಸಿಟೋಸಿನ್ ಎರಡು ಸಮಯವೂ ತಮ್ಮದೇ ಆದ ಅನುಭವ ನೀಡುತ್ತವೆ. ಅಂತಿಮವಾಗಿ ನಿಮ್ಮ ಲೈಂಗಿಕ ಜೀವನ ಆರೋಗ್ಯಕರವಾಗಿರಬೇಕಾದರೆ ಪರಸ್ಪರ ಸಂವಾದ, ಸಮಯ ಮತ್ತು ಸಮ್ಮತಿಯು ಅತ್ಯಂತ ಮುಖ್ಯ.